ಹಲೋ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ, ನಮಸ್ಕಾರ. ನಾನು Nimma Mane Magalu Pushpa. ತುಂಬ ಜನಕ್ಕೆ ನೋಡ್ಬೋದು, ಇವಾಗ ಒಂದು ಮಂತ್ಲಿ ಮೆನೋಪಾಸ್ ಆದಾಗ ಅವರು ತುಂಬಾ ಹೊಟ್ಟೆ ನೋವು ಬರುತ್ತೆ, ಮತ್ತು ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಮತ್ತು ನ್ಯೂಟ್ರಸ್ ಸಮಸ್ಯೆ ಆಗುತ್ತೆ. ಏನಕ್ಕೆ ಅಂತ ಅಂದರೆ ನಾವು ಯೂಸ್ ಮಾಡೋ ಅಂಥ ಒಂದು ಪ್ಯಾಡ್ಗಳು. ಸೊ ಪ್ಯಾಡ್ಗಳಲ್ಲೂ ತುಂಬ ಥರ ಇವಾಗ ಒಂದು ಸ್ಮೆಲ್ಸ್ ಆ್ಯಡ್ ಮಾಡಿರ್ತಾರೆ, ಪ್ರೆಗ್ನೆನ್ಸಿ ಆ್ಯಡ್ ಮಾಡಿರ್ತಾರೆ, ಆಮೇಲೆ ಒಂದು ಕೆಮಿಕಲ್ಸ್ ಕೂಡ ಆ್ಯಡ್ ಮಾಡಿರ್ತಾರೆ. ಸೊ ನಮ್ಮ ಒಂದು ಅದೇನು ಒಂದು ಬ್ಲಡ್ ಇದಾಗುತ್ತೋ ಅದನ್ನೆಲ್ಲ ಹೀರ್ಕೊಳ್ಳೋದಕ್ಕೆ ಅಂತ ಒಂದು ಸ್ವಲ್ಪ ಕೆಮಿಕಲ್ ಕೂಡ ಯೂಸ್ ಆಗಿರುತ್ತೆ. ಆ ಥರ ಪ್ಯಾಡ್ಗಳು ಕೂಡ ಮಾರ್ಕೆಟಲ್ಲಿದೆ. ನನಗೆ ಗೊತ್ತಿರೋಂಗೆ ಇವಾಗ ಬೆಸ್ಟ್ ಅಂತ ಹೇಳಬೇಕು ಅಂದರೆ ಕಾಟನ್ ಪ್ಯಾಡ್ ತುಂಬಾ ಚೆನ್ನಾಗಿದೆ. ಕಾಟನ್ ಪ್ಯಾಡ್ ಕೂಡ, ಯಾಕೆ ನಾನು ಕೂಡ ಮೊದಲು ಮಾರ್ಕೆಟಲ್ಲಿ ಸಿಗೋವಂಥ ಪ್ಯಾಡ್ಗಳು ಯೂಸ್ ಮಾಡ್ತಾ ಇದ್ದಿದ್ದು. ಆ ಪ್ಯಾಡ್ ಯೂಸ್ ಮಾಡೋದಕ್ಕೂ ಇವಾಗಿನ ಒಂದು ಕಾಟನ್ ಪ್ಯಾಡ್ ಯೂಸ್ ಮಾಡೋದಕ್ಕೂ ತುಂಬಾ ಒಂದು ಕಂಫರ್ಟಬಲ್ ಅನಿಸುತ್ತೆ. ನಿಮ್ಗೆ ಆ ಪ್ಯಾಡಲ್ಲಿ ಬಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಬಟ್ ಈ ಒಂದು ಕಾಟನ್ ಪ್ಯಾಡಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವುದೇ ಥರ ಒಂದು ಪ್ಯಾಡನ್ನ ಬಳಸಿದ್ರು ಒಂದು 6 ಅವರ್ಗೆ ಒಂದು ಪ್ಯಾಡನ್ನ ನೀವು ಚೇಂಜ್ ಮಾಡಲೇಬೇಕು. ಸೊ ಈಗ ಒಬ್ರೊಬ್ರು ಆಫೀಸ್ಗೆ ಹೋಗಿರ್ತಾರಲ್ಲ, ಪಾಪ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ. ಪಾಪ ಮಕ್ಳುಗಳ್ದು ಏನಾಗ್ಬಿಡುತ್ತೆ ಅಂದರೆ, ಸ್ಕೂಲ್ಗೆ ಹೋದರೆ ಬೆಳಿಗ್ಗೆ ಸ್ಕೂಲ್ಗೆ ಹೋದರೆ ಮಕ್ಕಳು ತಿರ್ಗಾ ಸಂಜೆ ಬರ್ತಾರೆ. ಆ ಸಂಜೆ ಬರ್ಬೇಕಾದ್ರೆ ತಿರ್ಗಾ ಮಧ್ಯಾಹ್ನ ಆ ಮಕ್ಕಳಿಗೆ ಒಂದು ಸ್ಕೂಲ್ ಟೈಮಲ್ಲೇ ಒಂದು ಲಂಚ್ ಟೈಮಲ್ಲೇ ಬದಲಾಯಿಸೋದಕ್ಕೆ ಒಂಥರ ಮುಜುಗರ. ಫ್ರೆಂಡ್ಗಳ ಮುಂದೆಲ್ಲ ಹೇಗೆ ಬದಲಾಯಿಸೋದು ಅಂದ್ಕೊಂಡು ಬದಲಾಯಿಸಲ್ಲ, ಅದನ್ನು ಹಾಗೆ ಬಿಡ್ತಾರೆ. ಸೊ ನಿಜವಾಗ್ಲೂ ತುಂಬಾ ಇನ್ಸ್ಪೆಕ್ಷನ್ ಆಗುತ್ತೆ, ಗರ್ಭಕೋಶಕ್ಕೆ ತುಂಬಾ ಇನ್ಸ್ಪೆಕ್ಷನ್ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಾ ತುಂಬ ಜನ ಮಕ್ಕಳಪ್ಪ, ನಾನಂತೂ ಈ ಒಂದು ಕೇಳಿ ಕೇಳಿ ಬೇಜಾರಾಗೋಗಿದೆ. PCOD PCOD PCOD. So ನಾನು ಮೊನ್ನೆ ಒಂದು ನನ್ನ ಫ್ರೆಂಡ್ ಕ್ಲಿನಿಕ್ ಹೋಗಿದ್ದೆ. ಸೊ ಅಲ್ಲಿ ನೋಡಬೇಕು ಅಂದರೆ PCOD ಮಕ್ಕಳು ತುಂಬ ಇದ್ದಾರೆ. ನನಗೆ ನಿಜ ಆ ಮಕ್ಕಳು ನೋಡಿ ಸೆಕೆಂಡ್ PU degree ಓದ್ತಾ ಇದ್ದಾರೆ, ಇನ್ನೊಂದು ಮಗು 10th ಸ್ಟ್ಯಾಂಡರ್ಡಿಗೆ. ಏನ್ರಿ ಆ ಮಕ್ಳಿಗೆಲ್ಲ PCOD ಅಂತ ಅಂದರೆ ಏನ್ರಿ ಅದು? ಇಷ್ಟು ಚಿಕ್ಕ ವಯಸ್ಸಿಗೆ ಮಕ್ಳಿಗೆ ಏನಂತ PCOD ಬರ್ತಾ ಇದೆ? ನಿಜ ನಂಗೆ ಅರ್ಥ ಆಗ್ತಾಯಿಲ್ಲ. ಸೊ ಅಲ್ಲಿ ನನಗೆ ಒಂದು ಏನು ಪ್ರೂವ್ ಆಯಿತು ಅಂದರೆ, ಸೊ ನೀವು ಯೂಸ್ ಮಾಡೋವಂಥ ಪ್ಯಾಡು ಒಂದು 5 ಗಂಟೆಗಾದರೂ ನೀವು ಒಂದು ಚೇಂಜ್ ಮಾಡಬೇಕು. ಈಗ ಬೆಳಿಗ್ಗೆ ಹಾಕ್ತೀರಾ, ಸೊ 5 ಅವರ್ ಆಗಿದ ತಕ್ಷಣ ಆ ಪ್ಯಾಡನ್ನ ಚೇಂಜ್ ಮಾಡಿ, ಮತ್ತು ನೈಟ್ ನೀವು ಮಲಗಬೇಕಾದ್ರೆ ಅದು ಪ್ಯಾಡು ಅದು ಬ್ಲೇಡ್ ಹಾಕಿರಲಿ ಹಾಕದೆ ಹೋಗಲಿ, ಸೊ ಆ ಪ್ಯಾಡನ್ನ ರಿಮೂವ್ ಮಾಡಿ ನ್ಯೂ ಪ್ಯಾಡನ್ನ ನೀಟಾಗಿ ಒಂದು ಕ್ಲೀನಾಗಿ ಆ ಒಂದು ಯೋನಿ ಎಲ್ಲ ವಾಶ್ ಮಾಡಿ ನೀಟಾಗಿ ಒಂದು ಪ್ಯಾಡನ್ನ ಹಾಕಿ ಮಲ್ಕೊಳ್ಳಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಆದಷ್ಟು ನ್ಯೂಟ್ರಸ್ ಇನ್ಸ್ಪೆಕ್ಷನ್ ಆಗೋದು ತಪ್ಪುತ್ತೆ, PCOD ಆಗೋದು ತಪ್ಪುತ್ತೆ. ಮತ್ತು ಕೆಲವು ಕಡೆ ನಾನು ನೋಡಿದ್ದೀನಿ, ಈಗಲೂ ಕೂಡ ಆ ಪದ್ಧತಿನ ರೂಢಿಲಿ ಇಟ್ಕೊಂಡಿದ್ದಾರೆ. ಏನು ಅಂದರೆ ಬಟ್ಟೆಗಳು ಯೂಸ್ ಮಾಡ್ತಾರೆ. ಇಲ್ಲ ಇಲ್ಲ ಮೇಡಮ್, ನಮಗಾಗಲ್ಲ ಮೇಡಮ್ ಪ್ಯಾಡು, ನಾನೇ ತುಂಬ ಜನ ಕೇಳಿದ್ದೆ, ನಮ್ಗೆ ಆಗೋದಿಲ್ಲ ಮೇಡಮ್, ಪ್ಯಾಡ್ ಹಾಕ್ಬಿಟ್ರೆ ತುಂಬ ಹೆವಿ ಆಗುತ್ತೆ ಮೇಡಮ್ ನಮ್ಗೆ ಬ್ಲೀಡು, ಪ್ಯಾಡ್ ಹಾಕೊಂಡ್ರೆ ಎಷ್ಟು ಅಂತ ಪ್ಯಾಡ್ ತೊಗೊಂಡ್ಬರೋದು, ಎಷ್ಟು ಅಂತ ಪ್ಯಾಡ್ ಇಟ್ಕೊಳ್ಳೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ನೀವೊಂದು ಪ್ಯಾಡ್ಗೆ ಏನು ಒಂದು 40 ರೂಪಾಯಿ 50 ರೂಪಾಯಿ ಒಂದ್ಸಲಿ ನೀವು ಅದನ್ನು ತೊಗೊಂಡ್ರೆ ಹಾರು ಬರುತ್ತೆ ಅದು. ಇಲ್ಲ ನಿಮ್ಗೆ ತುಂಬ ಮೆನೋಪಾಸ್ ಆದರೆ 60 120 ರೂಪಾಯಿ ಇಲ್ಲ 150 ರೂಪಾಯಿ ಆಗಲಿ ಬಿಡ್ರಿ, ನಿಮಗೋಸ್ಕರ ನೀವು ಖರ್ಚು ಮಾಡಿಕೊಡ್ರಿ. ಯಾಕೆ ಅಂತ ಅಂದರೆ ಎರಡು ಪ್ಯಾಡ್ ಇಟ್ಕೊಂಡು ನೀವು ಒಂದು 6 100 ಪೀಸ್ ಬರುತ್ತೆ, 12 ಪ್ಯಾಡ್ ಇಸ್ಕೊಂಡು ಒಂದು ತಿಂಗಳು ನೀವು ಮೆನೋಪಾಸ್ ಆದರೆ, ಸೊ ನಿಮಗೆ ಜೀವಕ್ಕೆ ಎಷ್ಟು ಒಳ್ಳೇದಾಗುತ್ತೆ. ಏನೇ ಅಪಾಯ ಇದ್ರೂ ಅಪಾಯದಿಂದ ನೀವು ಪಾರಾಗ್ತೀರಾ. ಅದೇ ನೀವು ಬಟ್ಟೆ ಎಲ್ಲ ವಾಶ್ ಮಾಡಿ ಹೇಳ್ತೀರಾ ಡೆಟಾಲಲ್ಲಿ ವಾಶ್ ಮಾಡ್ತೀನಿ ಅಂತ. ನೀವೇನೇ ಒಂದು ಡೆಟಾಲಲ್ಲಿ ವಾಶ್ ಮಾಡಿ ನೀವು ಒಣಗಾಕಿ ಅದನ್ನು ಮತ್ತೆ ಹಾಗೆ ನೀಟಾಗಿ ಫೋಲ್ಡ್ ಮಾಡಿ ಎಷ್ಟು ಚೆನ್ನಾಗಿ ಅದೊಂಥರ ಐರನ್ ಮಾಡಿರೋ ಬಟ್ಟೆ ಥರ ಫೋಲ್ಡ್ ಮಾಡಿ ಅದನ್ನ ನೀಟಾಗಿ ಒಂದು ಕವರಲ್ಲಿ ಇಟ್ಟರು, ನೆಕ್ಸ್ಟ್ ಮಂತ್ಲಿ ಪಾಸ್ ಆದಾಗ ನೀವು ಅದನ್ನ ಎತ್ಕೊಂಡು ನೀವು ಆ ಬಟ್ಟೆನ ಅಲ್ಲಿ ಇಟ್ಕೊಂಡಾಗ ಅದರೊಳಗೆ ನಿಮ್ಮ ಕಣ್ಗಳು ಕಾಣಲ್ಲ, ಅದರೊಳಗೆ ಬಂದು ಸೂಕ್ಷ್ಮಾಣು ಹಾಗೆ ನಿಮಗೆ ಅಲ್ಲಿ ಸೂಕ್ಷ್ಮಾಣುಗಳು ಓಡಾಡ್ತಾ ಇರುತ್ತೆ. ಸೊ ಇದು 100% ರೈಟ್ ಇದು. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ದುಡ್ಡಿಲ್ಲ ಹಾಗೆ ಹೀಗೆ ಅಂದ್ಕೊಂಡು ಈ ಒಂದು ಬಟ್ಟೆಗಳನ್ನ ಯೂಸ್ ಮಾಡಲೇಬೇಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಬರ್ತಾರ ಕಾಯಿಲೆಗಳೇ ಆ ಥರ ಇದ್ದಾರೆ. ನಿಜವಾಗ್ಲೂ ನನಗೆ ನನ್ನ ಫ್ರೆಂಡು ಕ್ಲಿನಿಕ್ಕೆಲ್ಲ ಹೋದಾಗ ನನಗೆ ಅಲ್ಲಿ ಬಂದಿರೋ ಪೇಷಂಟ್ನೆಲ್ಲ ನೋಡಿದಾಗ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ಆಗಿದೆ ಅಂತ. ಆದಷ್ಟು ಪ್ಯಾಡ್ಗಳನ್ನ 5 ಗಂಟೆಗೆ ಒಂದ್ಸಲ ಚೇಂಜ್ ಮಾಡಿ, ಸ್ವಲ್ಪ ಹೈಜಿನಿಕ್ ಆಗಿರಿ. ಸೊ ಅವಾಗವಾಗ ಯೂನಿನ ಬಂದು ನೀರು ಹಾಕಿ, ನೀವು ಒಂದು ಪೀರಿಯಡ್ ಆದಾಗ ಸೊ ನೀರು ಹಾಕಿ ನೀಟಾಗಿ ಅದನ್ನು ವಾಶ್ ಮಾಡ್ಕೊತಾರ್ರಿ. ಸೊ ಆದಷ್ಟು ಸ್ವಚ್ಛತೆ ಕಾಪಾಡ್ಕೊಳ್ಳಿ. ಸೊ ನಿಮ್ಮ ನ್ಯೂಟ್ರಸ್ಗೂ ಯಾವುದೇ ಥರ ಸೋಂಕು ತಾಕೋದಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.